ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಎಲ್ಲಿ ಅಂತ ಕೇಳಿದರೆ ಟೆಂಪಲ್ಗೆ ಹೋಗ್ತಾ ಇದ್ವಿ. ಎಲ್ಲಿ ಅಂದರೆ ಅದು ತಮಿಳ್ನಾಡು ಸೈಡ್ ಇರೋದು, ಮಂಚಿಮಲೆ ಅಂತಾರೆ, ಕನ್ನಡದಲ್ಲಿ ಮಂಚಿಬೆಟ್ಟ ಅಂತ ಹೇಳ್ತೀವಿ. ಅಲ್ಲಿ ಒನ್ ಡೇ ಲಾಂಗ್ ಟ್ರಿಪ್ ಅಂತ ನಮ್ಮ ತಮ್ಮದಿರು, ನಮ್ಮ ಚಿಕ್ಕಮ್ಮದಿರು, ನಾನು ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ರೋಡ್ ಸೈಡೆಲ್ಲ ಎಷ್ಟು ಚೆನ್ನಾಗಿ ಹೂವುಗಳು ಬಂದಿದೆ. ಈ ಕಡೆ ಎಲ್ಲ ಸ್ವಲ್ಪ ಬೆಂಗಳೂರಲ್ಲಿ ಮಳೆ ಇದೆ, ಸೊ ಹಾಗಾಗಿ ಇಲ್ಲಿ ಕನಕಪುರ ಹತ್ರ ಬಂದ್ವಿ ನಾವು ಆಲ್ಮೋಸ್ಟು. ಈಗ ಕನಕಪುರ ಹತ್ರ ಬಂದಿದ್ವಿ, ಈಗ ಮಾರ್ಕೆಟ್ಗೆ ಹೋಗಬೇಕು ಅಂತ ಇದ್ವಿ. ನೋಡಿ, ಮಾರ್ಕೆಟ್ಗೂ ಬಂದ್ವಿ, ಹೂವಿನ ಮಾರ್ಕೆಟು ಎಷ್ಟು ಚೆನ್ನಾಗಿ ಕಲರ್ ಕಲರಾಗಿ ಕಾಣಿಸ್ತಾ ಇದೆ ಹೂವು ಎಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಹೂವು ಎಲ್ಲ ತೊಗೊಂಡ್ವಿ, ಮತ್ತೆ ಕಾರಲ್ಲಿ ಕುತ್ಕೊಂಡ್ವಿ. ಈಗ ಮತ್ತೆ ಪ್ರಯಾಣ ಶುರು ಮಾಡಿದ್ದೀವಿ. ಈಗ ಮತ್ತೆ ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕಡೆ ಹಳ್ಳಿ ಕಡೆ ಎಲ್ಲ ಬಂದ್ಬಿಟ್ಟು ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ. ಹಚ್ಚ ಹಸಿರು ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಹಳ್ಳಿ ತುಂಬಾ ಇಷ್ಟ. ನೋಡಿ, ನೋಡ್ತಿದ್ರೆ ಇನ್ನು ನೋಡಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಒಂದು ಕಡೆ ಇಲ್ಲಿ ನಾವು ಟಿಫನ್ ತಿನ್ನೋಣ ಅಂತ ಕಾರ್ ನಿಲ್ಲಿಸಿದ್ವಿ. ಇಡ್ಲಿ, ಬೋಂಡ, ಚಟ್ನಿ, ಸಾಂಬಾರೆಲ್ಲ ಮಾಡಿದರು ನಮ್ಮ ಚಿಕ್ಕಮ್ಮನೇ, ಎಲ್ಲ ಅವರೇ ಓನಾಗಿ ಮಾಡಿರೋದು. ಮಾಡಿಬಿಟ್ಟು ಎಲ್ಲರೂ ಸರಿ ಅಂತ ಟಿಫನ್ ಪ್ಲೇಟ್ಗೆಲ್ಲ ಹಾಕ್ಕೊಂಡು ತಿಂತಾಯಿದ್ವಿ. ನೋಡಿ, ಇಲ್ಲಿ ನಮ್ಮ ಚಿಕ್ಕಮ್ಮ ಟಿಫನ್ ತಿಂತಾ ಇದ್ದಾರೆ. ಇಲ್ಲಿ ನಮ್ಮ ತಮ್ಮನೂ ತಿಂತಾ ಇದ್ದಾರೆ ಟಿಫನ್ನು. ನಾನು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಟಿಫನ್ ಆಯಿತು ಆಲ್ಮೋಸ್ಟು. ನೋಡಿ, ಇಲ್ಲೆಲ್ಲ ಎಷ್ಟು ಗ್ರೀನಾಗಿದೆ.
ಏನ್ ಮಾಡ್ತಿದ್ಯಾ ಬ್ರೋ?
ಯಾರು ಸುತ್ತಾ ಇದ್ದೀನಿ ರಿವರ್ಸ್.
ಓಕೆ.
ಮತ್ತೆ ಇಲ್ಲೆಲ್ಲ ಟಿಫನ್ ತಿನ್ಕೊಂಡು ಮತ್ತೆ ಪ್ರಯಾಣ ಶುರು ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕಡೆ ಎಲ್ಲ. ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ. ಆಕಾಶ, ಮೋಡ ಮತ್ತು ಈ ಹಸಿರು ಇದೆಲ್ಲ ಇದ್ರ ಮಧ್ಯೆ ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮಗಂತೂ ಎಲ್ಲರೂ ತುಂಬ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಹೋಗ್ತಾ ಇದ್ವಿ.
ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಆನೆ ಬರುತ್ತೆ ಎಚ್ಚರ ಅಂತ. ಇಲ್ಲಿ ಬರೋರೆಲ್ಲ ತುಂಬ ಹುಷಾರಾಗಿ ಬರಬೇಕು. ಒಂಟಿ ಆನೆ ಸಿಕ್ಬಿಡ್ತಂದ್ರೆ ತುಂಬಾ ಕಷ್ಟ. ಸುಮಾರು ಸಲ ಅಂದರೆ ಹಗ್ಲೊತ್ತಲ್ಲಿ ಬರಲ್ಲ ಅನ್ಸುತ್ತೆ ಅಷ್ಟು, ನೈಟ್ ಹೊತ್ತು ಸಿಕ್ಕುತ್ತೆ. ಸೊ ಹುಷಾರಾಗಿ ಬರೋರು ಬರಬೇಕು ಅಂತ ಹೇಳ್ತಿದ್ರು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಗುಟ್ಟ ಬೆಟ್ಟ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಇದು ತಮಿಳ್ನಾಡು ಬಾರ್ಡ್ರು, ಎಂಟ್ರಿ ಕೊಟ್ವಿ ನಾವು ತಮಿಳ್ನಾಡಿಗೆ. ಇವಾಗ ಈ ಕಡೆಯಿಂದ ಫುಲ್ಲು ತಮಿಳ್ನಾಡು. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಗ್ರೀನು ಗುಟ್ಟ ಬೆಟ್ಟ ಎಲ್ಲ ತುಂಬ ಚೆನ್ನಾಗಿದೆ. ಅದು ಬಂಡೆ ಮೇಲೆ ಅಲ್ಲಿ ಗುಟ್ಟ ಬೆಟ್ಟ ಅಂತ ಹೇಳ್ತಾರಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ. ಆಕಾಶ ಅದೆಲ್ಲ ನಿಜವಾಗ್ಲೂ ತುಂಬ ಖುಷಿ ಆಗುತ್ತಲ್ವಾ ಈ ಥರ ನೇಚರ್ ನೋಡ್ಬೇಕಂದ್ರೆ. ನೋಡಿ ಇದ್ರ ಮಧ್ಯೆ ಹೋಗ್ತಾ ಇದೆ ಮತ್ತೆ ಎಷ್ಟು ಚೆನ್ನಾಗಿದೆ ಹಸಿರು ಎಲ್ಲ, ಈ ಕಡೆ ಮರ ಈ ಕಡೆ ಮರ, ಮಧ್ಯದಲ್ಲಿ ರೋಡು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನಂಗೆ ಈ ಥರ ಹೋಗೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಇದು ಘಾಟ್ ಸೆಕ್ಷನ್ ಥರ ಸ್ವಲ್ಪ ಈ ಕಡೆ ಹಿಂಗೆ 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 ಸುತ್ತಾ ಇರುತ್ತೆ. ಸ್ವಲ್ಪ ಈ ಥರ ಹೋದಾಗ ನನಗೆ ಭಯ ಆಗ್ಬಿಡುತ್ತೆ. ನಮ್ಮ ತಮ್ಮ ಅಂತೂ ಸ್ಪೀಡಲ್ಲಿ ಹಿಂಗೆ ಹಿಂಗೆ ಹೋಗ್ತಾಯಿದ್ರು, ಬಟ್ ಪರ್ಫೆಕ್ಟಾಗಿ ಓಡಿಸ್ತಾರೆ ನಮ್ಮ ತಮ್ಮ ಸೂಪರಾಗಿ. ಇಲ್ಲಿ ಯಾರೋ ರೈಡಿಂಗ್ ಹೋಗಿದ್ರು ಅನಿಸುತ್ತೆ, ಎಲ್ಲರೂ ವಾಪಸ್ ಹೋಗ್ತಾಯಿದ್ರು. ನಾನು ಏನಕ್ಕೆ ಈ ಥರ ವೀಡಿಯೋ ಇದು ಮಾಡ್ತಾಯಿದ್ದೀನಿ ಅಂದರೆ, ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ಈ ಥರ ಲಾಂಗ್ ವೀಡಿಯೋ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ, ನನಗಂತೂ ತುಂಬ ಇಷ್ಟ ಆಗ್ತಿತ್ತು, ಮತ್ತು ನಮ್ಮ ಫ್ಯಾಮ್ಲಿಯವ್ರಿಗೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಇಲ್ಲಿ ಸ್ವಲ್ಪ ಹಿಂಗೆ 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 ಘಾಟ್ ಸೆಕ್ಷನ್ ಥರ ಐತೆ. ಸೊ ಈ ಕಡೆ ಹೋದರೆ ಈ ಕಡೆ, ಈ ಕಡೆ ಹೋದರೆ ಆ ಕಡೆ, ಮತ್ತೆ ಅಲ್ಲಿ ಹಳ್ಳ ಬೇರೆ ಇರುತ್ತೆ. ಈ ಕಡೆ ನೋಡಿ, ಈ ಕಡೆ ಲೆಫ್ಟಲ್ಲಿ ತುಂಬ ಹಳ್ಳ ಇರುತ್ತೆ. ಸ್ವಲ್ಪ ಆ ಕಡೆ ಹೋದ್ರೂ ಡೇಂಜರೇ. ಆದಷ್ಟು ಮಧ್ಯದಲ್ಲೇ ಹೋಗ್ತಾ ಇದ್ದಿದ್ದು. ಈ ಸೈಡು ರೋಡ್ ಸೈಡೆಲ್ಲ ಈ ಚಿಕ್ಕ ಚಿಕ್ಕ ಹೂವುಗಳು ಬರುತ್ತಲ್ಲ, ಅದು ಪಿಂಕ್ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಿತ್ತು, ತುಂಬ ಚೆನ್ನಾಗಿ ಕಾಣ್ತಿತ್ತು ಹೂವು ಮತ್ತು ಅದು ಗಿಡಗಳು ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ.
ಇಲ್ಲಿ ನೋಡಿ ಆ ಮೋಡ, ಆಕಾಶ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮಧ್ಯದಲ್ಲಿ ಗಿಡಗಳೆಲ್ಲ ಅಡ್ಡ ಬಂದ್ಬಿಡ್ತು. ಇದು ಮಂಚಿ ಬೆಟ್ಟಕ್ಕೆ ಹೋಗೋ ಮುಂಚೆ ಇಲ್ಲೊಂದು ಚಿಕ್ಕ ಶಿವನ ದೇವಸ್ಥಾನ ಸಿಗುತ್ತೆ ಚಿಕ್ಕದಾಗಿ. ಮೊದಲು ಇಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ಮತ್ತೆ ಪ್ರಯಾಣ ಶುರು ಮಾಡ್ತೀವಿ. ಇಲ್ಲಿ ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಪ್ರಯಾಣ ಶುರು ಮಾಡಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಡೆ ಫುಲ್ ಹಳ್ಳ ಅಂದರೆ ಹಳ್ಳ. ನಂಗಂತೂ ವೀಡಿಯೋ ಮಾಡಬೇಕಾದ್ರೆ ತುಂಬಾ ಭಯ ಆಗ್ತಿತ್ತು, ಎಲ್ಲಿ ಫೋನ್ ಬಿದ್ದೋಗುತ್ತೋ ಅಂತ ಒಂದು ಭಯ ಇತ್ತು. ಆಮೇಲೆ ಹಂಗೆ ಮ್ಯಾನೇಜ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಆಕಾಶ ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಲಿ ಮೋಡ, ಬಿಳಿ ಮೋಡ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ. ಆಲ್ಮೋಸ್ಟು ದೇವಸ್ಥಾನದ ಹತ್ರ ರೀಚ್ ಆದ್ವಿ ನಾವು. ಇನ್ನು ಸ್ವಲ್ಪ ದೂರದಲ್ಲೇ ದೇವಸ್ಥಾನಕ್ಕೆ ಹೋಗ್ತೀವಿ. ಅದಷ್ಟು ಕಾಣ್ತಿಲ್ಲ ಅಂತ ನೋಡಿ, ಅಲ್ಲಿ ಕಾಣ್ತಿದೆ. ಇದೇ ಮಂಚಿಮಲೆ ಅಂತ ಹೇಳ್ತಾರೆ ತಮಿಳಲ್ಲಿ, ಕನ್ನಡದಲ್ಲಿ ಬಂದು ಮಿಂಚಿ ಬೆಟ್ಟ ಅಂತ ಹೇಳ್ತೀವಿ ನೋಡಿ. ಆಲ್ಮೋಸ್ಟ್ ಬಂದ್ವಿ ದೇವಸ್ಥಾನದ ಹತ್ರ ನಾವು. ಬನ್ನಿ ಇವಾಗ ಒಳಗೋಗಿ ದರ್ಶನ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಎದುರುಗಡೆ ಒಂದು ದೇವರಿದೆ. ಹಿಂಗೆಲ್ಲ ಒಳಗಡೆ ಹೋಗ್ತಾ ಇದ್ದಾರೆ ದರ್ಶನ ಮಾಡೋಕ್ಕೆ. ಇದೇ ಮಂಚಿಬೆಟ್ಟ ಮಾರಮ್ಮ ದೇವಸ್ಥಾನ, ತುಂಬ ಶಕ್ತಿ ದೇವತೆ. ನೋಡಿ ಪೂಜೆ ನಡೀತಾ ಇದೆ, ಎಲ್ಲ ಭಕ್ತರು ಬಂದಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಕರೆಕ್ಟಾಗಿ ಬರೋ ಟೈಮ್ಗೆ ಮಂಗಳಾರತಿ ಮಾಡ್ತಿದ್ರು, ತುಂಬ ಖುಷಿ ಆಯಿತು. ಇಲ್ಲಿ ನೋಡಿ ಮೇಲೆ ಎರಡು ಗುಬ್ಬಚ್ಚಿ ಕುತ್ಕೊಂಡಿತ್ತು. ನಾನು ಅದಕ್ಕೆ ಹಾಗೆ ಸುಮ್ಮನೆ ವೀಡಿಯೋ ಮಾಡಿದೆ. ಚೆನ್ನಾಗಿ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿತ್ತು. ಅದು ಈ ಕಡೆನೇ ಹಾರಾಡ್ತಿತ್ತು ನಮ್ಮ ಕಡೆನೇ. ಆಮೇಲೆ ಹೋಗಿ ಮೇಲೆ ಕುತ್ಕೊಂಡ್ಬಿಡ್ತು. ನಾನು ಸರಿ ನೋಡೋಣ ಅಂತ ಸ್ವಲ್ಪ ವೀಡಿಯೋ ಮಾಡಿದೆ, ಸುಮ್ಮನೆ ಕುತ್ಕೊಂಡಿತ್ತು. ಆಮೇಲೆ ಇಲ್ಲಿಂದ ಇನ್ನೊಂದು ಕಡೆ ಹೋಗುತ್ತೆ ನೋಡಿ. ನಾವಿಲ್ಲಿ ಪೂಜೆ ಸಾಮಾನೆಲ್ಲ ತಂದು ಕೊಟ್ಟಿದ್ವಿ, ಅದಕ್ಕೆ ಮತ್ತೆ ಎಲ್ಲ ಹೂವು ಎಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ರು. ಹಿಂಗೆ ಅಲ್ಲಿ ಪೂಜೆನ ಮುಗಿಸ್ಕೊಂಡ್ವಿ.
ಮತ್ತು ಇಲ್ಲಿ ಎದುರುಗಡೆನೇ ಇನ್ನೊಂದು ದೇವರಿದೆ, ಅದೇ ನಾನು ಫಸ್ಟ್ ವೀಡಿಯೋನಲ್ಲೇ ತೋರಿಸಿದ್ನಲ್ಲ, ಸಿಡಿರನ್ನ ಅಂದ್ಬಿಟ್ಟು ದೇವ್ರ ಹೆಸರು. ಇಲ್ಲಿ ಜಾತ್ರೆ ಆಗುತ್ತಲ್ಲ ಪ್ರತಿ ವರ್ಷ, ಆವಾಗ ಈ ದೇವ್ರನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ಇಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ ಜಾತ್ರೆಗೆಲ್ಲ ಬಂದರೆ. ಎಲ್ಲ ಇಲ್ಲೂ ಒಂದ್ಸಲ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವೀಗ ಮತ್ತೆ ಅಜ್ಜಿ ಮನೆಗೆ ಹೊರಡೋಕೆ ಶುರು ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವರೆಲ್ಲ. ಈ ಜಾತ್ರೆ ಪ್ರತಿ ವರ್ಷ ಬರ್ತಾ ಇರ್ತೀವಿ ನಾವು. ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ನಡೆಯುತ್ತೆ ಮಂಚಿಬೆಟ್ಟ ಮಾರಮ್ಮಂದು. ನೋಡಿ ಮಂಚಿಬೆಟ್ಟ ಮಾರಮ್ಮನ ದೇವಸ್ಥಾನ ಇದೆ. ಇವಾಗ ಹಾಗೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಮ ಅಜ್ಜಿ ಮನೆ ಇದೆ, ಹಳೇ ಕಾಲದ್ದು. ಇಲ್ಲೆಲ್ಲ ಜನ ಎಲ್ಲ ನಿಂತಿದ್ರು. ಬನ್ನಿ ನಮ್ಮ ಅಜ್ಜಿ ಮನೆಗೆ ಹೋಗೋಣ. ಇದ್ರೊಳಗಡೆ ಹೋಗ್ಬೇಕು, ತುಂಬ ಹಳೇದು. ನಮ್ಮ ಚಿಕ್ಕಮ್ಮ ಹೋಗ್ತಾ ಇದ್ದಾರೆ. ವರ್ಷಕ್ಕೊಂದ್ಸಲಿ ನಮ್ಮ ಮಾಮ, ಚಿಕ್ಕಮ್ಮದಿರು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಪೂಜೆ ಎಲ್ಲ ಮಾಡಿಕೊಂಡು ಹಬ್ಬ ಎಲ್ಲ ಆಚರಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಮೇಕೆ ಎಲ್ಲ ಕಟ್ಟಾಕಿದ್ದಾರೆ. ನೋಡಿ ಆಲ್ಮೋಸ್ಟ್ ಬಂದ್ವಿ ಅಜ್ಜಿ ಮನೆ ಹತ್ರ. ಹಳೇ ಮನೆ ಅಂದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನನಗೆ ಈ ಥರ ಹಳೆ ಮನೆಗಳೆಲ್ಲ ತುಂಬಾ ಇಷ್ಟ. ಹಳ್ಳಿ ಕಡೆ ಎಲ್ಲ ಈ ಥರ ಇರುತ್ತಲ್ಲ, ಕಟ್ಟೆ ಅಂತಾರೆ, ಏನೋ ಕಟ್ಟೆ ಅಂತಾರಲ್ಲ ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ಇನ್ನೂ ಜಾಗ ಎಷ್ಟೊಂದಿದೆ. ಹೋಗಿ ಆ ಕಡೆ ಎಲ್ಲ ತೋರ್ಸೋಣ ಅಂದರೆ ಹಸು ಬಂದು ಗುಮ್ಮೋದಿಕ್ಕೆ ಬಂದ್ಬಿಡ್ತು, ಹಂಗಾಗಿ ಸ್ಟಾಪ್ ಮಾಡಿಬಿಟ್ವಿ, ಆ ಕಡೆ ಹೋಗೋಕ್ಕಾಗಲಿಲ್ಲ. ಈ ಕಡೆ ಸ್ವಲ್ಪ ಇತ್ತು. ಇದು ಪಕ್ಕದಲ್ಲಿ ಇದ್ದಾರಲ್ಲ ಅವ್ರು ಬಂದು ಕಟ್ಟಾಕಿದ್ರು ಹಸುನ, ಅವ್ರು ಕೆಳಗಡೆ ಹೋಗ್ಬಿಟ್ಟಿದ್ರು, ಹಂಗಾಗಿ ಆ ಕಡೆ ಹೋಗೋಕ್ಕಾಗಿಲ್ಲ. ಇಲ್ಲಿ ನೋಡಿ ನಮ್ಮ ತಮ್ಮ ಎಲ್ಲರೂ ಹುಣ್ಸೆಹಣ್ಣು ಕಿತ್ಕೋತಾ ಇದ್ದಾರೆ. ಇಲ್ಲಿ ನಮ್ಮ ಅಜ್ಜಿ ಮನೆ ಹತ್ರ ಹುಣಸೆ ಮರ ಇತ್ತು. ಹಸಿ ಕಾಯಿ ಹುಣಸೆಕಾಯಿ ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮ ತಮ್ಮ ನಮ್ಮ ಚಿಕ್ಕಮ್ಮದಿರೆಲ್ಲ ಕೇಳ್ತಾ ಇದ್ದಾರೆ ಇಲ್ಲಿ. ಇದು ಹುಣಸೆಕಾಯಿ ಚಿಗುರು ಬರುತ್ತಲ್ವ, ಅದರಲ್ಲಿ ಒಂದು ಸಾರು ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇಲ್ಲೆಲ್ಲ ಹುಣಸೆಕಾಯಿನೂ ಕಿತ್ಕೊಂಡ್ಬಿಟ್ವಿ. ಈ ಹಸಿ ಹುಣಸೆಕಾಯಲ್ಲಿ ಚಟ್ನಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಹುಣಸೆಕಾಯಿ, ಉಪ್ಪು ಖಾರ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಅಜ್ಜಿ ಮನೆಗೂ ಬಂದು ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರಸಾದ ಕೊಡ್ತಿದ್ದು, ಪ್ರಸಾದ ಕೂಡ ಈಸ್ಕೊಂಡ್ವಿ ಹೋಗ್ಬೇಕಾದ್ರೆ. ಪ್ರಸಾದ ಎಲ್ಲ ತಿಂದ್ಬಿಟ್ಟು ಈಗ ಮನೆಗೆ ಹೊರಡೋ ಟೈಮ್ ಆಯಿತು. ಆ ಕಡೆ ಎಲ್ಲ ಸ್ವಲ್ಪ ಜನ ನಾನ್ ವೆಜ್ ಎಲ್ಲ ಮಾಡ್ತಾಯಿದ್ರು. ಎಲ್ಲ ಎಷ್ಟು ಜನ ಬರ್ತಾರಂದ್ರೆ ಅಷ್ಟು ಜನ, ಬೆಂಗಳೂರಿಂದ ತುಂಬ ಜನ ಬರ್ತಾರೆ ಇಲ್ಲಿಗೆ. ಇದು ದೇವಸ್ಥಾನ ಇರೋದು ತಮಿಳ್ನಾಡಲ್ಲಿ, ಮಂಚಿಮಲೆ ಅಂತ. ನೋಡಿ ಈಗ ಹೊರಡ್ತಾ ಇದ್ವಿ, ಮತ್ತೊಂದ್ಸಲಿ ಅಮ್ಮ ದೇವಸ್ಥಾನ ಹೋಗ್ತಾ ಇದೀವಿ ನೋಡಿಕೊಂಡು. ನೋಡಿ ಇಲ್ಲೆಲ್ಲ ಬೀನ್ಸು, ವೈಟ್ ಕಲರ್ ಬೀನ್ಸ್ ಬರುತ್ತಲ್ಲ, ಅದನ್ನ ಹಾಕಿದ್ದಾರೆ, ನಾಟಿ ಬೀನ್ಸು ತುಂಬಾನೇ ಬೆಳೆಸ್ತಾ ಇದ್ದಾರೆ ಈ ಕಡೆ ಎಲ್ಲ, ತುಂಬ ಚೆನ್ನಾಗಿದೆ. ಇದು ಕಲ್ಯಾಣಿ, ಇಲ್ಲಿ ವರ್ಷಕ್ಕೊಂದ್ಸಲಿ ಬಂದು ದೇವ್ರಿಗೆ ಇಲ್ಲೇ ನೀರು ತಗೊಳ್ಳೋದು. ನೋಡಿ ಇಲ್ಲಿ ಬಾವಿ ಕೂಡ ಇದೆ. ಇಲ್ಲಿ ಮತ್ತೆ ಇಲ್ಲಿರೋರೆಲ್ಲ ಅಕ್ಕಿ ಬೇಳೆ ಎಲ್ಲ ಬೆಳೆಸ್ಕೋತಾರೆ ಇಲ್ಲೇನೆ. ಮತ್ತೆ ಏನು ಬೇಕು ಟಮಾಟ ಮತ್ತು ತರಕಾರಿಗಳೆಲ್ಲ ಈ ಥರನೇ ಹಾಕ್ಬಿಟ್ಟೆಲ್ಲ ಎಷ್ಟು ಚೆನ್ನಾಗಿ ಬೆಳೆಸ್ಕೊತಾರೆ. ಇಲ್ಲಿ ಬೀನ್ಸು ಮತ್ತು ಇನ್ನು ಏನೇನೋ ಅವರೆಕಾಯಿ ಅದೆಲ್ಲ ಹಾಕಿದ್ದಾರೆ ಆ ಕಡೆ ಫುಲ್ಲು. ಈ ಕಡೆ ಅಷ್ಟು ಮಳೆ ಇರಲಿಲ್ಲ, ಆದರೂ ಹಚ್ಚ ಹಸಿರು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬೆಂಗಳೂರಲ್ಲಂತೂ ತುಂಬಾ ಮಳೆ ಇತ್ತು, ಈ ಕಡೆ ಮಳೆ ಏನಿಲ್ಲ, ಆದರೂ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಮತ್ತು ನಾವು ಅಲ್ಲಿಂದ ಬಂದು ಈ ಕಡೆ ಒಂದು ಕಡೆ ಬಿಲ್ಪತ್ರೆದು ಶಿವಂಗೆ ತುಂಬ ಇಷ್ಟ ಅಂತಾರಲ್ವ, ಅದನ್ನು ಕಿತ್ಕೋತಾ ಇದ್ವಿ. ನೋಡಿ ಮರ ಮರ ಇತ್ತು ಇಲ್ಲಿ, ರೋಡ್ ಫುಲ್ಲು ಇತ್ತು, ತುಂಬ ಇತ್ತು ಮರಗಳು. ಸೊ ಹೇಗಿದ್ರು ಬೇಕು ಶಿವನ ಪೂಜೆಗೆ ಅಂದ್ಬಿಟ್ಟು ನಾವು ಇಲ್ಲೆಲ್ಲ ಕಿತ್ಕೋತಾ ಇದ್ವಿ. ನಮ್ಮ ತಮ್ಮ ಆ ಕಡೆ ಎಲ್ಲ ಹೋಗಿ ಕೀಳಕ್ಕೆ ಹೋಗ್ತಿದ್ರು. ಮತ್ತು ನೋಡಿ ಇಲ್ಲಿ ಬೇವಿನ ಸೊಪ್ಪು ಕೂಡ ಇದೆ, ಬೇವಿನ ಮರ. ಸೊ ಅದಕ್ಕೆ ಅಲ್ಲಿ ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ತಮ್ಮ ಹೋಗ್ಬಿಟ್ಟು ಅಲ್ಲಿ ಬೇವಿನ ಸೊಪ್ಪು ಕೀಳ್ತಾ ಇದ್ದಾರೆ.
ಎಷ್ಟು ಚೆನ್ನಾಗಿರುತ್ತಲ್ಲ ಈ ಥರ ಎಲ್ಲ ಒನ್ ಡೇ ಟ್ರಿಪ್ ಹೋಗ್ಬಿಟ್ಟು ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾವಂತೂ ತುಂಬ ಚೆನ್ನಾಗಿ. ಮತ್ತು ನಾವಿಲ್ಲಿ ರಿಟರ್ನ್ ಬರ್ತಾ ಇದ್ವಿ. ಈ ಕಡೆ ರೈನ್ಬೋ ಇದೆ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಟ್ರೈನ್ ಬಂತು. ಈ ಕಡೆ ನಾನು ಟ್ರೈನ್ ವೀಡಿಯೋ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಎಷ್ಟು ಹತ್ರದಿಂದ ನೋಡ್ತಾ ಇದೀವಿ ನೋಡಿ ಟ್ರೈನ್, ತುಂಬ ಖುಷಿ ಆಯಿತು ನಮಗೆ. ಮತ್ತು ನೋಡಿ ಇಲ್ಲಿ ರೈನ್ಬೋ ಕಾಣಿಸ್ತಿದ್ಯಾ, ಇಲ್ಲಿ ಒಂದು ಸ್ವಲ್ಪ ಕಾಣಿಸ್ತಿದೆ. ಆಲ್ಮೋಸ್ಟ್ ನಾನು ತುಂಬ ಹಿಡಿಯೋದಕ್ಕೆ ಟ್ರೈ ಮಾಡಿದೆ, ಗಾಡಿ ಶೇಕ್ ಆಗ್ತಾ ಇದ್ದಿದ್ದ ಕಾರಣ ಹಿಡಿಯೋಕ್ಕಾಗಿಲ್ಲ. ಅಲ್ಲಿ ಕಾರ್ನರಲ್ಲಿ ಕಾಣ್ತಿದೆ ನೋಡಿ. ಇಲ್ಲೆಲ್ಲ ಮಳೆ ಬಂದು ನಿಂತಿತ್ತು, ಸೊ ಹಾಗಾಗಿ ರೈನ್ಬೋ ಕಾಮನಬಿಲ್ಲು ಕಾಣಿಸ್ತಾ ಇದೆ ನೋಡಿ. ಇಲ್ಲೊಂದು ದೇವಸ್ಥಾನ ಕೂಡ ಇದೆ. ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಟ್ಟಿದೆ. ವೆಂಕಟೇಶ್ವರ ದೇವಸ್ಥಾನ ಬಿಡದಿ ರೋಡ್ ಹತ್ರ ಇರೋದು. ಇವತ್ತಿನ ವ್ಲಾಗ್ ಇಷ್ಟೇ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಿಮಗೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.